ತುಟಿಯಂಚಲ್ಲಿ ನಗು ಇಟ್ಟುಕೊಂಡು ಪಟಪಟ ಅಂತ ಮಾತನಾಡ್ತಾ ವೇದಿಕೆ ಮೇಲಿರುವವರಿಗೆ ಧೈರ್ಯವನ್ನ ತುಂಬಿ ಆಗಾಗ ಕಾಲೆಳೆದು ಲವಲವಿಕೆಯಿಂದ ನಿರೂಪಣೆ ಮಾಡುವ ಕನ್ನಡದ ನಂಬರ್ ಒನ್ ನಿರೂಪಕಿ ಅನುಶ್ರೀ ಅವರಿಗೆ ಈಗ ಮದುವೆ ಸಂಭ್ರಮ. ಇಷ್ಟು ವರ್ಷವಾದ್ರೂ ಅನುಶ್ರೀ ಯಾಕೆ ಮದುವೆ ಆಗಿಲ್ಲ, ಯಾವಾಗ ಮದುವೆ ಆಗ್ತಾರೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಈಗ ಅನುಶ್ರೀ ಅವರು ರೋಷನ್ ಎನ್ನುವವರ ಜೊತೆ ಮದುವೆ ಆಗ್ತಾ ಇದ್ದಾರೆ. ಗೌರಿ ಗಣೇಶ ಚತುರ್ಥಿಯಂದು ಅನುಶ್ರೀ ಹಾಗೂ ರೋಷನ್ ಅವರ ಅರಶಿನ ಶಾಸ್ತ್ರದ ಕಾರ್ಯಕ್ರಮ ನಡೆದಿದೆ. ಸಂಗೀತ, ಮೆಹಂದಿ ಎಲ್ಲವನ್ನ ಬಹಳ ಖಾಸಗಿಯಾಗಿ ಮಾಡಿಕೊಳ್ಳಲಾಗಿದೆ. ಅಂದಹಾಗೆ ಮೂವತ್ತ ಏಳು ವರ್ಷದ ಅನುಶ್ರೀ ಅವರು ಉದ್ಯಮಿ ರೋಷನ್ ಎನ್ನುವವರನ್ನ ಮದುವೆ ಆಗ್ತಾ ಇದ್ದಾರೆ. ಇವರು ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಸಂಬಂಧಿಕರು ಎಂದು ಕೂಡ ಹೇಳಲಾಗ್ತಾ ಇದೆ. ಈ ಬಗ್ಗೆ ಸ್ವತಃ ಅನುಶ್ರೀ ಅವರೇ ಮಾಹಿತಿಯನ್ನ ಕೊಡಬೇಕಾಗಿದೆ. ಅನುಶ್ರೀ ಅವರು ಉದ್ಯಮಿ ರೋಷನ್ ಎನ್ನುವವರನ್ನ ಮದುವೆ ಆಗ್ತಿದ್ದಾರೆ. ಒಂದು ತಿಂಗಳ ಹಿಂದೆ ಅನುಶ್ರೀ ಹಾಗೂ ರೋಷನ್ ಮದುವೆ ಆಗುವ ವಿಷಯ ರಿವೀಲ್ ಆಗಿತ್ತು. ಆದ್ರೆ ಈ ಬಗ್ಗೆ ಅವರು ರಿಯಾಕ್ಷನ್ ಕೊಟ್ಟಿರಲಿಲ್ಲ. ಇನ್ನು ಮಹಾನಟಿ ಸೀಸನ್ ಎರಡು ಶೋನಲ್ಲಿ ನಿರ್ದೇಶಕ ತರುಣ್ ಸುಧೀರ್, ಸೋನಾಲ್ ಮೊಂತೇರೋ ಕೂಡ ಸಾಕಷ್ಟು ಬಾರಿ ಅನುಶ್ರೀಗೆ ಶೀಘ್ರದಲ್ಲಿ ಮದುವೆ ಆಗಲಿದೆ ಎಂದು ಸುಳಿವನ್ನ ಕೊಟ್ಟಿದ್ರು. ಅನುಶ್ರೀ ಅವರು ಕಳೆದ ವರ್ಷದಿಂದಲೇ ಮುಂದಿನ ವರ್ಷ ಮದುವೆ ಆಗ್ತೀನಿ ಅಂತ ಹೇಳಿದ್ರು. ಈ ವರ್ಷ ಕೂಡ ಇದೇ ವರ್ಷ ಆಗ್ತೀನಿ ಅಂತ ಹೇಳಿದ್ರು. ಇವರ ಮದುವೆ ಫಿಕ್ಸ್ ಆಗಿ ಒಂದು ವರ್ಷ ಆಗಿದೆ ಎಂದು ಹೇಳೋದುಂಟು. ಈ ಬಗ್ಗೆ ಅನುಶ್ರೀ ಮಾಹಿತಿ ಕೊಡಬೇಕಾಗಿದೆ. ಅಂದಹಾಗೆ ಬೆಂಗಳೂರಿನಲ್ಲಿ ಆಗಸ್ಟ್ ಇಪ್ಪತ್ತೆಂಟರಂದು ಅನುಶ್ರೀ ಹಾಗೂ ರೋಷನ್ ಅವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಕನ್ನಡ ಚಿತ್ರರಂಗದ ಗಣ್ಯರು ಈ ಮದುವೆಗೆ ಸಾಕ್ಷಿಯಾಗಲಿದ್ದಾರೆ.